ಸರೋಜದ್ಯುರತ್ನಂ ಕೌಯಾಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸುತಾಂ. ಹರಿ ಓಂ. ರಾಮಚಂದ್ರ ಹನುಮಂತ ತಮ್ಮೊಡನೆ ನಡೆಸಿದ ಸಂಭಾಷಣೆಯ ಮಾತುಗಳನ್ನೆಲ್ಲ ಕೇಳಿಸಿಕೊಂಡು ಲಕ್ಷ್ಮಣನ ಬಳಿ ಅದರಲ್ಲಿದ್ದ ವಿಶೇಷತೆಯನ್ನ ಹೊಗಳಿದ್ದ. ಶತ್ರುಗಳ ಶತ್ರು ನಮಗೆ ಮಿತ್ರ ಅನ್ನುವ ಹಾಗೆ ಸುಗ್ರೀವ ಈಗ ನಮಗೆ ಹತ್ತಿರದವನಾಗ್ತಾನೆ. ಈ ಎಲ್ಲ ವಿವರಗಳನ್ನ ಹನುಮಂತ ಕೊಟ್ಟ ರೀತಿಯನ್ನ ಗಮನಿಸಿ ಇವನು ಬಹಳ ಆಳವಾಗಿ ಶಾಸ್ತ್ರಗಳನ್ನ, ಭಾಷೆಯನ್ನ ಅಭ್ಯಸಿಸಿದ್ದಾನೆ. ಇಷ್ಟು ಹೊತ್ತು ಮಾತನಾಡಿದ್ರಲ್ಲಿ ತೆಗೆದು ಹಾಕಬೇಕಾದ ಒಂದು ಮಾತು ಇರಲಿಲ್ಲ. ಆಡಿದ್ದರಲ್ಲಿ ಇದು ಬೇಡ ಇತ್ತು ಅಂತನ್ನುವ ಹಾಗೆ ಇದೊಂದು ಸೇರಿಸಿದ್ರೆ ಚೆನ್ನಾಗಿತ್ತು ಅನ್ನುವ ಮಾತು ಕೂಡ ಕಾಣಿಸ್ಲಿಲ್ಲ. ಅಪಶಬ್ದವಿಲ್ಲದ ಅತ್ಯಂತ ಅಪ್ರಾಪ್ರಿಯೇಟ್ ಅಂತ ಹೇಳ್ತೇವಲ್ಲ, ಅಗತ್ಯ ಇದ್ದಷ್ಟನ್ನೇ ನಿರೂಪಿಸಿದ ಹನುಮನ ಶೈಲಿ ಅತ್ಯಂತ ಅದ್ಭುತವಾದದ್ದು. ಮಾತು ಅನ್ನೋದನ್ನ ಹೇಗಿರಬೇಕು ಅನ್ನೋದನ್ನ ಕಲಿಸ್ಲಿಕ್ಕೆ ಈ ಸಂಭಾಷಣೆ ಉತ್ತಮ ಮಾದರಿಯಾದದ್ದು. ವ್ಯಕ್ತಂ ವ್ಯಾಕರಣಂ ಕೃತ್ಸ್ನಂ ಅನೇನ ಬಹುಧಾ ಮತಂ ಬಹುವ್ಯಾಹರತಾನೇನ ನ ಕಿಂಚಿತ್ ಅಪಶಬ್ದಿತಂ.
ನಪುಂಸಕಲಿಂಗ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ಅನೇನ ವ್ಯಕ್ತಂ ವ್ಯಾಕರಣಂ ಕೃತ್ಸ್ನಂ ಪ್ರಥಮ ವಿಭಕ್ತಿ ಏಕವಚನ. ಅನೇನ ತೃತೀಯ ಏಕ ಬಹುಧಾ ಅವ್ಯಯ ಮತಂ ಪ್ರಥಮ ಏಕ ಬಹು ಪ್ರಥಮ ಏಕ ವ್ಯಾಹರತ ತೃತೀಯ ಏಕ ಅನೇನ ತೃತೀಯ ಏಕ ನ ಅವ್ಯಯ ಕಿಂಚಿತ್ ಅವ್ಯಯ ಅಪಶಬ್ದಿತಂ ತಪ್ರತ್ಯಂತ ಶಬ್ದ ನಪುಂಸಕಲಿಂಗ ಪ್ರಥಮ ಏಕ. ಅಪಶಬ್ದಿತ ಅಂದ್ರೆ ತಪ್ಪು ಮಾತನಾಡುವುದು, ಶಬ್ದವನ್ನ ಅಪರೂಪ ಅಪವ್ಯಯಗೊಳಿಸುವುದು ಅಥವಾ ಅದನ್ನ ರೂಪ ನಿಜವಾದ ಅದರ ರೂಪವನ್ನ ಹಾಳುಗೆಡವುವುದು, ಅದನ್ನ ಅಪಶಬ್ದ ಅಂತ ಹೇಳ್ತೇವೆ. ಶಬ್ದವನ್ನ ಮೀರಿ ಹೋದದ್ದು, ಶಬ್ದದ ಸ್ವರೂಪವನ್ನ ದಾಟಿ ಹೋದದ್ದು ಅಂತ. 15ನೆಯ ಶ್ಲೋಕ ಯಾರಿದ್ದಾರೆ? ಮೇಘ ಅವರು ಹೇಳಿ. ಕಾಕುತ್ಸ್ಥೇನೇತಿ ಕಥಿತೇ
ಕಾಕುಸ್ಥೇನೇತಿ ಕಥಿತೆ ಕಾಕುಸ್ಥೇನೇತಿ ಕಥಿತೆ
ತವಿತ್ತಸ್ಯ ಲಕ್ಷ್ಮಣ
ಚಿತ್ತವಿತ್ತಸ್ಯ ಲಕ್ಷ್ಮಣ ಚಿತ್ತವಿತ್ತಸ್ಯ ಲಕ್ಷ್ಮಣ
ಉದಾಹರದುದಾರಾತ್ಮಾ
ಉದಾಹರದುದಾರಾತ್ಮ ಉದಾಹರದುದಾರಾತ್ಮ
ಧುರಂ ಮಾರುತಿಂ ಪ್ರತಿ
ಮಧುರಂ ಮಾರುತಿಂ ಪ್ರತಿ ಮಧುರಂ ಮಾರುತಿಂ ಪ್ರತಿ.
ಕಾಕುತ್ಸ್ಥೇನ ಶ್ರೀರಾಮಚಂದ್ರನಿಂದ ಇತಿ ಕಥಿತೆ ಹೀಗೆ ಅವನು ನುಡಿಯಲ್ಪಡಲು, ಅಂದ್ರೆ ಕಾಕುತ್ಸ್ಥ ರಾಮಚಂದ್ರ ಸ್ವಲ್ಪವೂ ದೋಷವಿಲ್ಲದ ಮಾತಾಡಿರುವ ಅವನ ಬಗೆಗೆ ಅಭಿಮಾನದ ಮಾತುಗಳನ್ನಾಡಿದ ಬಳಿಕ ಅಂತ ಅರ್ಥ. ಅವನು ಬಹಳ ಪ್ರೀತಿಯಿಂದ ಮಾತುಗಳನ್ನ ಕೇಳಿಸಿಕೊಂಡದ್ದು ಮಾತ್ರ ಅಲ್ಲ, ಅದರಲ್ಲಿರುವ ಗುಣದೋಷಗಳನ್ನು ಅರಿಯುವವನಾದ್ರಿಂದಾಗಿ ರಾಮಚಂದ್ರ ಯಾರಿಗೆ ಮಾತು ಚೆನ್ನಾಗಿ ಬರುತ್ತೋ ಅವರು ಮಾತ್ರ ಆ ಇನ್ನೊಬ್ಬರ ಮಾತಿನಲ್ಲಿರುವ ವೈಶಿಷ್ಟ್ಯವನ್ನ ಸರಿಯಾಗಿ ಗಮನಿಸಬಲ್ಲರು ಮತ್ತು ಅದರ ವಿಶೇಷತೆಗಳನ್ನ ಕೊಂಡಾಡಬಲ್ಲರು ಮತ್ತು ಅಂತಹದ್ದನ್ನೇ ಎಲ್ಲ ಕಡೆ ಇರಬೇಕು ಅಂತನ್ನುವ ದೃಷ್ಟಿಯಿಂದ ಅದನ್ನ ಆಡಿ ಹೊಗಳಿ ಅದರ ಗೌರವವನ್ನು ಹೆಚ್ಚಿಸಬಲ್ಲರು. ರಾಮಚಂದ್ರ ಹಾಗೆ ಗೌರವವನ್ನು ಹೆಚ್ಚಿಸುವ ಮಾತಾಡಿದ್ದಾನೆ.
ಹ್ಮ್.
ಕಾಕುತ್ಸ್ಥೇನ ಶ್ರೀರಾಮಚಂದ್ರನಿಂದ ಇತಿ ಕಥಿತೆ ಈ ರೀತಿಯಾಗಿ ಹೇಳಲ್ಪಡಲು ತಸ್ಯ ಚಿತ್ತವಿತ್ ರಾಮಚಂದ್ರನ ಮನಸ್ಸನ್ನು ಅರಿತಂತಹ.
ಲಕ್ಷ್ಮಣಃ ತಸ್ಯ ಇತ್ಯುಕ್ತೆ ಲಕ್ಷ್ಮಣಃ ಲಕ್ಷ್ಮಣನು ಉದಾರಾತ್ಮ ವಿಸ್ತಾರವಾದ ಮನಸ್ಸುಳ್ಳಂತಹ ಲಕ್ಷ್ಮಣನು ಮಾರುತಿಂ ಮಧುರಂ ಮಾರುತಿಂ ಪ್ರತಿ ಮಧುರಂ ಉದಾಹರತ್, ಮಾರುತಿಯನ್ನು ಕುರಿತು ಮನೋಹರವಾದ ಮಾತನ್ನ, ಅಂದ್ರೆ ಮನೋಜ್ಞವಾಗಿ ಯಾವುದೇ ಹತೋಟಿ ತಪ್ಪಿದ ಮಾತುಗಳನ್ನಾಡದೆ ಅತ್ಯಂತ ಹಿತವಾದ ಮಾತುಗಳನ್ನ ಆಡಿದ. ಉದಾಹರತ್ ಚೆನ್ನಾಗಿ ಸಂಭಾಷಣೆ ನಡೆಸಿದ ಅಂತ ಅರ್ಥ. ಉದಾಹರತ್ ಅನ್ನೋದು ತುಂಬಾ ಒಳ್ಳೆ ರೀತಿಯ ಮಾತು ಅಂತ ಅರ್ಥ, ಮನಸ್ಸಿಗೆ ಹಿತವಾಗುವ ಮಾತು. ನಮಗೆ ಉದಾಹರಣೆ ಅಂತ ಅನ್ನೋದು ಕೇವಲ ನಾವು ಯಾವುದೋ ಒಂದು ದೃಷ್ಟಾಂತವನ್ನ ಕೊಡುವುದು ಮಾತ್ರ ಹೇಳ್ತೀವಿ. ಒಳ್ಳೆಯ ಮಾತುಕತೆಯನ್ನು ಉದಾಹರತ್ ಅನ್ನುವ ಶಬ್ದದಿಂದ ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಕಾಕುತ್ಸ್ಥೇನ ತೃತೀಯ ವಿಭಕ್ತಿ. ಒಟ್ಟೇನಾಯ್ತು ಅಂದ್ರೆ ಏವಂ ಶ್ರೀರಾಮಚಂದ್ರ ಮಾರುತೇಃ ಸಂಭಾಷಣಸ್ಯ ವೈಶಿಷ್ಟ್ಯಂ ಯದಾ ಲಕ್ಷ್ಮಣಂ ಪ್ರತಿ ಅಕಥಯತ್ ತಥಾ ಚ ಸ್ವವಿಷಯಕ ಪ್ರಶ್ನಾನ್ ಮಾರುತಿಃ ಯದಾ ಅಪೃಚ್ಛತ್ ತಸ್ಯ ವಿಷಯಂ ಭವಾನ್ ಉದಾಹರತು ಇತಿ ಲಕ್ಷ್ಮಣಸ್ಯ ಸಂಜ್ಞಾಂ ಕೃತೆ ಸತಿ ಲಕ್ಷ್ಮಣಃ ತಂ ವಿಜ್ಞಾಯ ರಾಮಸ್ಯ ಮನೋಭಿಲಾಷಂ ಜ್ಞಾತ್ವಾ ಮಾರುತಿಂ ಪ್ರತಿ ಆವಯೋಃ ವಿಷಯಂ ಕಥಯಾಮಿ ಇತಿ ಮನಸಿ ಕೃತ್ವಾ ರಾಮಕಥನಂ ಅಕರೋತ್. ಕಾಕುತ್ಸ್ಥೇನ ತೃತೀಯ ಭಕ್ತಿ ಏಕವಚನ ಇತಿ ಅವ್ಯಯ. ಕಕುತ್ಸ್ಥಸ್ಯ ಅಪತ್ಯಂ ಪುಮಾನ್ ಕಾಕುತ್ಸ್ಥಃ. ಕಕುತ್ಸ್ಥ ಅಂತ ಒಬ್ಬ ರಾಮನ ಪೂರ್ವಜ ಇದ್ದ. ಅವನ ನಿಜವಾದ ಹೆಸರು ರಜಿ ಅಂತ. ಅವನು ದೇವತೆಗಳ ಪರವಾಗಿ ಯುದ್ಧ ಮಾಡಿ ದೇವತೆಗಳನ್ನ ಗೆಲ್ಲಿಸಿದ. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿ ದೈತ್ಯರು ಅವನ ಹತ್ರ ಸಹಾಯ ಕೇಳಿದ್ರು. ಯಾಕೆಂದ್ರೆ ಅವನು ಯಾವ ಪಾರ್ಟಿಯಲ್ಲಿ ನಿಲ್ತಾನೋ ಅವರು ಗೆಲ್ತಾರೆ ಅಂತ ಒಂದು ವಿಶೇಷವಾದ ಶಕ್ತಿ ಅಥವಾ ಒಂದು ಪ್ರಾಕೃತಿಕ ಅನುಗ್ರಹ ಅವನಿಗಿತ್ತು. ಅದಕ್ಕೆ ಅವ್ರು ಸಹಾಯ ಕೇಳಲಿಕ್ಕೆ ಬಂದ್ರೆ ಅವನು ಹೇಳಿದ, ನನ್ನನ್ನ ನೀವು ನಾಯಕನನ್ನಾಗಿ ಪರಿಗಣಿಸುವುದಾದ್ರೆ ಮಾತ್ರ ನಾನು ಆ ಕಾರ್ಯವನ್ನ ಮಾಡಬಲ್ಲೆ ಅಂತ. ಬಲಿಯನ್ನ ನಾವು ಬಲಿ ಕೊಟ್ಟು ನಿನ್ನನ್ನ ನಾಯಕನನ್ನಾಗಿಟ್ಟು ಅವನಿಗೆ ಎಲ್ಲೂ ಇಲ್ಲ ಅಂತ ಆಗುವಂತಹ ಸ್ಥಿತಿಯಲ್ಲಿ ನಾವಿಲ್ಲ, ನಮಗೆ ನಾಯಕ ಅವನೇ, ಯಾರೇ ಇರ್ಲಿ ಹೇಗೆ ಇರ್ಲಿ ನಾವು ನಾಯಕನನ್ನ ಬದಲಿಸುವುದಿಲ್ಲ ಅಂತ ಸುಮ್ಮನಾದ್ರು, ಹಿಂದೆ ಸರಿದ್ರು. ಆಗ ದೇವತೆಗಳು ಬಂದು ಕೇಳಿಕೊಂಡದ್ದಕ್ಕೆ ದೇವತೆಗಳ ಪರವಾಗಿ ಹೋರಾಡಿ ಅವರಿಗೆ ಗೆಲುವನ್ನ ಕೊಡಿಸಿ, ಆದ್ರೆ ಒಂದೊಂದು ಕಂಡೀಷನ್ ಇದ್ದದನ್ನ ನನ್ನ ನಾಯಕನ್ ನಿಮ್ಮಲ್ಲಿ ನನ್ನ ನಾಯಕನನ್ನಾಗಿ ಒಪ್ಪಿಕೊಳ್ಳುವುದು ಮಾತ್ರ ಅಲ್ಲ, ನಿಮ್ಮಲ್ಲಿ ಯಾರು ನಾಯಕರೋ ಅವರ ಹೆಗಲ ಮೇಲೆ ಕುಳಿತು ನಾನು ಯುದ್ಧ ಮಾಡಬೇಕು ಅಂತ ಹೇಳಿದ್ದ. ಇಂದ್ರ ಎತ್ತಾಗಿ ಅವನನ್ನ ಎತ್ತಿಕೊಂಡು ಶತ್ರುಗಳ ವಿರುದ್ಧ ಗೆಲುವನ್ನ ಸಂಪಾದಿಸುವುದಷ್ಟೇ ಮುಖ್ಯವಾಗಿತ್ತು ಅನ್ನುವ ಕಾರಣಕ್ಕಾಗಿ ಅಭಿಮಾನಕ್ಕೆ ಎಡೆಯಲ್ಲದಂತೆ ದೇವತೆಗಳನ್ನು ಗೆಲ್ಲಿಸುವ ಈ ನಿಯಮಕ್ಕೆ ಒಪ್ಪಿಕೊಂಡಾಗ ದೇವತೆಗಳು ಗೆದ್ರು, ಅಧಿಕಾರವನ್ನ ರಜಿಗೆ ಬಿಟ್ಟುಕೊಟ್ರು. ಕೆಲವು ದಿನಗಳ ಕಾಲ ಇದ್ದ, ಆದ್ರೂ ಅವನಿಗೆ ಅದರಲ್ಲಿ ಸಮಾಧಾನ ಬರಲಿಲ್ಲ. ಏನಿದ್ರು ನಮ್ಮೂರೇ ವಾಸಿಯಿಂದ ಬ್ರಹ್ಮಾಂಡಕ್ಕಿಂತ ಎಷ್ಟು ಸುತ್ತಿದ್ರು ಆದ್ರ ಸೌಖ್ಯ ನಮ್ಮ ಊರಿನಲ್ಲಿ ಇರುವಂತದ್ದಿರುವುದಿಲ್ಲ ಅಂತ ಯೋಚಿಸಿ ಎಲ್ಲಾ ಸೌಖ್ಯಗಳಿದ್ದಾಗಲೂ ನಮ್ಮತನದ ವ್ಯವಸ್ಥೆಯನ್ನ ಒಪ್ಪಿಕೊಳ್ಳಿಕ್ಕಿಲ್ಲಿಲ್ಲ ಅನ್ನೋದನ್ನ ತಿಳಿದು ಅವನು ಹೊರಟು ಬಂದ. ಕಕುತ್ ಅಂದ್ರೆ ಕುತ್ತಿಗೆ, ದೇವೇಂದ್ರನ ಕುತ್ತಿಗೆಯಲ್ಲಿ ಕುಳಿತು ಯುದ್ಧವನ್ನ ಮಾಡಿದ ಅನ್ನುವ ಕಾರಣಕ್ಕೆ ಅದೊಂದು ದೊಡ್ಡ ಹೆಗ್ಗಳಿಕೆಯ ವಿಷಯವಾಗಿ ಕಕುತ್ ಸ್ಥ ಕಕುತ್ ಕಕುತ್ಸ್ಥ ಅನ್ನೋದು ರೂಪ ಆಯಿತು. ಸ್ಥ ಅಂದ್ರೆ ಇರುವುದು ಅಂತ ಅರ್ಥ. ಸ್ಥ ಷ್ಠ ಗತಿ ನಿವೃತ್ತವು ಅನ್ನುವ ಧಾತುವಿನ ಶಬ್ದ ಅದು. ಕಕುತ್ ಅದೇ ಕುತ್ತಿಗೆ ಅನ್ನುವ ಶಬ್ದಕ್ಕೆ ಇರುವ ಸಂಸ್ಕೃತದ ಪದ. ಕುತ್ತಿಗೆಯ ಮೇಲೆ ಕುಳಿತು ಯುದ್ಧಯಿಸಿದ ವೀರನಾಗಿ ಕಾಕುತ್ಸ್ಥ ಅನ್ನೋದು, ಕಕುತ್ಸ್ಥ ಅನ್ನೋದು ಅವನ ಹೆಸರು ಪ್ರಸಿದ್ಧವಾಯಿತು. ಆ ವಂಶದಲ್ಲಿ ದೇವತೆಗಳ ಜೊತೆಗಿನ ಒಡನಾಟಕ್ಕೆ ಸಾಕ್ಷಿಯಾದ ವ್ಯಕ್ತಿತ್ವದ ಮನೆತನದಲ್ಲಿ ಬಂದವ ರಾಮ. ಆದ್ರಿಂದಾಗ ಅವನನ್ನು ಕಾಕುತ್ಸ್ಥ ಅಂತ ಕರೆದ್ರು. ಕಾಕುತ್ಸ್ಥ ಹೀಗೆ ಹೇಳಬೇಕಾದ್ರೆ ಕಥಿತೆ ಸಪ್ತಮಿ ಭಕ್ತಿ ಏಕವಚನ, ಕಥಿತೆ ಸತಿ, ಸತಿ ಸಪ್ತಮಿ ಅದು. ಚಿತ್ತವಿತ್, ಚಿತ್ತಂ ವೇತ್ತಿ ಇತಿ ಚಿತ್ತವಿತ್ ಪ್ರಥಮ ವಿಭಕ್ತಿ ಏಕವಚನ, ತಸ್ಯ ಅವ್ಯಯ ತಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಲಕ್ಷ್ಮಣ ಪುಲ್ಲಿಂಗ ಪ್ರಥಮ ಏಕ, ಉದಾಹರತ್ ಹೃನ್ಯಹರಣೆ ಲಂಗ್ ಉತ್ ಆಂಗ್ ಎರಡು ಉಪಸರ್ಗ. ಉದಾರಾತ್ಮ, ಉದಾರಃ ಆತ್ಮ ಯಸ್ಯ ಸಹ ಉದಾರಾತ್ಮ ಪುಲ್ಲಿಂಗ ಪ್ರಥಮ ಏಕ, ಮಧುರಂ ಕ್ರಿಯಾ ವಿಶೇಷಣ ದ್ವಿತೀಯ ಭಕ್ತಿ ಏಕವಚನ, ಮಾರುತಿಂ ದ್ವಿತೀಯ ಭಕ್ತಿ ಏಕವಚನ, ಪ್ರತಿ ಅವ್ಯಯ. ಆ ಶಬ್ದವನ್ನು ಬಳಸಿದ ರೀತಿ ಕಾಕುತ್ಸ್ಥೇನೇತ ಕಥಿತೆ ಎಲ್ಲ ತಥ ಚಿತ್ತವಿತ್ತಸ್ಯ, ಚಿತ್ತವಿತ್ ತಸ್ಯ, ಮತ್ತೆ ತಕಾರ ತಕಾರ ತಕಾರ. ಉದಾಹರತ್ ಉದಾರಾತ್ಮ, ಮತ್ತೆ ಉದಾ ಉದಾ ಶಬ್ದ. ಮಧುರ ಮಾರುತಿ, ಮ ಮ ಮಧುರಂ ಮಾರುತಿಂ ರೇಫ, ಹೀಗೆ ಪ್ರತಿ ಮಾರುತಿಂ ಪ್ರತಿ, ತಿ ಮತ್ತೆ ತಿ ಮತ್ತೆ ರಿಪೀಟ್ ಆಗುವ ಇದೆಲ್ಲ ಎಷ್ಟು ಸಹಜವಾಗಿ ಶ್ಲೋಕಕ್ಕೆ ಎಲ್ಲೂ ಕೂಡ ಕಥೆಯ ಓಘಕ್ಕೆ ಅರ್ಥೈಸಿಕೊಳ್ಳುವ ವೇಗಕ್ಕೆ ತಡೆಬಾರದ ಹಾಗಿನ ಪದಗಳ ಜೋಡಣೆ ಅತ್ಯಂತ ಅಪೂರ್ವವಾದದ್ದು ನಾರಾಯಣ ಪಂಡಿತರದ್ದು. ಕೇವಲ ಕಥಾದೃಷ್ಟಿಯಿಂದ ಮಾತ್ರ ಯೋಚನೆ ಮಾಡದೆ ಕಾವ್ಯದ ದೃಷ್ಟಿಯಿಂದಲೂ ಅನೇಕ ವೈಶಿಷ್ಟ್ಯಗಳನ್ನು ಹೊಂದಿದೆ ಅನ್ನುವುದನ್ನು ನಾವು ಗಮನಿಸಬೇಕು. ಅಲಂಕಾರದ ದೃಷ್ಟಿಯಿಂದ, ಪ್ರಾಸದ ದೃಷ್ಟಿಯಿಂದ, ಪದವನ್ನ ಅತ್ಯಂತ ಸೂಕ್ಷ್ಮವಾಗಿ ಬಳಸಿ ಕಡಿಮೆ ಶಬ್ದಗಳಲ್ಲಿ ಹೆಚ್ಚಿನ ವಿವರವನ್ನ ಸಂಗ್ರಹಿಸುವ ದೃಷ್ಟಿಯಿಂದ, ಚಿಂತನೆಯನ್ನ ಅತ್ಯಂತ ಸರಳವಾಗಿ ನಿರೂಪಿಸುವುದರಿಂದ, ಹೀಗೆ ಅನೇಕ ದೃಷ್ಟಿಯಿಂದ ಸಂಗ್ರಹ ರಾಮಾಯಣ ಬದುಕಿಗೆ ಅತ್ಯಂತ ಮಂಗಳವನ್ನು ಉಂಟು ಮಾಡುವಂಥದ್ದು ಅನ್ನುವುದು ಈ ಶಬ್ದಗಳ ಕಥೆಯ ಸಂಗ್ರಹಾತ್ಮಕತೆಯ ಮೂಲಕ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಮುಂದೆ ಸ್ವಾತಿ ಅವರು ಹೇಳ್ತೀರಾ? ರಾಜ್ಞೋ ದಶರಥಸ್ಯಾಂಗ,
ಹೇಳ್ತೇನೆ. ರಾಜ್ಞೋ
ರಾಜ್ಞೋ ದಶರಥಸ್ಯಾಂಗ,
ರಾಜ್ಞೋ ದಶರಥಸ್ಯಾಂಗ್ನ ರಾಜ್ಞೋ ದಶರಥಸ್ಯಾಂಗ್ನ
ದಶರಥಸ್ಯಾಂಗ
ದಶರಥಸ್ಯಾಂಗ
ಪುತ್ರೋಯಂ ಪುರುಷರ್ಷಭ,
ಪುತ್ರೋಯಂ ಪುರುಷರ್ಷಭಃ ಪುತ್ರೋಯಂ ಪುರುಷ, ಅದನ್ನೊಂದ್ಸಲ ಹೇಳಿ. ಪುತ್ರೋಯಂ
ಪುರುಷರ್ಷಭಃ
ಪುರುಷರ್ಷಭಃ ಪುರುಷರ್ಷಭಃ.
ರಾಮೋ ನಾಮ ರಮಾಕಾಂತಾತ್,
ರಾಮೋ ನಾಮ ರಮಾಕಾಂತಾತ್ ರಾಮೋ ನಾಮ ರಮಾಕಾಂತಾತ್.
ನ್ಯೂನಸ್ಯ ಸಮೋ ಗುಣೈಃ,
ನ್ಯೂನಸ್ಯ ಸಮೋ ಗುಣೈಃ ನ್ಯೂನಸ್ಯ ಸಮೋ ಗುಣೈಃ.
ನ್ಯೂನಾಸ್ಯ ಸಮೋ ಗುಣೈಃ,
ನೋಜ್ಞಾಸ್ಯ ಸಮೋ ಗುಣೈಃ ನ್ಯೂನಾಸ್ಯ ಸಮೋ ಗುಣೈಃ.
ರಾಜ್ಞಃ ದಶರಥಸ್ಯ ಅಯಂ ಪುರುಷರ್ಷಭಃ ಪುತ್ರಃ ರಾಮೋ ನಾಮ ರಮಾಕಾಂತಾದನ್ಯಃ ನ ಅಸ್ಯ ಸಮಃ ಗುಣೈಃ. ಹೇ ಅಂಗ, ಇದು ತುಂಬಾ ಪ್ರೀತಿಯಿಂದ ಶಬ್ದ ಬಳಸುವಂಥದ್ದು. ಅಂಗ ಅನ್ನುವ ಶಬ್ದವನ್ನ ಸುಲಭವಾಗಿ ಯಾರು ಯಾರಿಗೂ ಬಳಸಲ್ಲ. ಯಾರು ಅತ್ಯಂತ ಜೀವಕ್ಕೆ ಹತ್ತಿರದವರು, ನಮ್ಮ ದೇಹದ್ದೇ ಒಂದು ಭಾಗ ಅನ್ನುವಷ್ಟು ಅವರನ್ನ ನಾವು ಪ್ರೀತಿಸ್ತೇವೆ ಅಂತ ಆದಾಗ ಹೇ ಅಂಗ ಅಂತ ಪ್ರಯೋಗಿಸುವುದಿದೆ.
ಎಷ್ಟು ಪಕ್ಕ ಹನುಮಂತನನ್ನ ಹಚ್ಚಿಕೊಳ್ಳುವ ಹಾಗಾಯಿತು ಲಕ್ಷ್ಮಣನಿಗೆ ಅಂದ್ರೆ, ಅದು ಅನುದ್ದೇಶಿತವಾಗಿ ಅವನನ್ನ ಸಂಬೋಧಿಸಿದ ರೀತಿ. ಹೇ ಅಂಗ, ಅತ್ಯಂತ ಆತ್ಮಪ್ರಿಯನೇ, ಅಯಂ ಪುರುಷರ್ಷಭ, ಈ ಪುರುಷಶ್ರೇಷ್ಠನಾದ ರಾಮ, ಅವನಿಗೆ ಹೆಸರು ರಾಮ ಅಂತ. ಪುರುಷರ್ಷಭ ರಾಮೋ ನಾಮ, ರಾಮ ಆಗಿ ನಾಮ ಪ್ರಸಿದ್ಧಿ ಅವನದ್ದು. ರಾಜ್ಞಃ ದಶರಥಸ್ಯ ಪುತ್ರಃ, ರಾಜ್ಞಃ ರಾಜನೆನಿಸಿದ ಅರಸೆನಿಸಿದ ದಶರಥನಿಗೆ ಮಗ. ರಮಾಯಾಹ ಕಾಂತಃ, ಯಾರು? ನಾರಾಯಣ. ರಮಾಯಾಹ ಕಾಂತಃ ತಸ್ಮಾತ್ ರಮಾಕಾಂತಾತ್, ರಮಾಕಾಂತನಾದಂತಹ ನಾರಾಯಣನಿಂದ ಅನ್ಯಃ ಮತ್ತೊಬ್ಬ ವ್ಯಕ್ತಿ ಅಸ್ಯ ಈ ಶ್ರೀರಾಮನಿಗೆ ಗುಣಕ್ಕೆ ಸಮನಾಗಿ ಇಲ್ಲ. ನಾಸ್ಯ ಸಮಃ ನಾಸ್ಯ ಗುಣೈಃ ಸಮಃ ರಮಾಕಾಂತಾದ ಅನ್ಯಃ ಅಸ್ಯ ರಾಮಸ್ಯ ಗುಣೈಃ ಸಮಃ ನಾಸ್ತಿ. ರಮಾಕಾಂತನಿಗೆ ಹೊರತಾದ ಮತ್ತೊಬ್ಬ ವ್ಯಕ್ತಿ ಈ ರಾಮಚಂದ್ರನಿಗೆ ಸಮಾನ ಸ್ಕಂಧನಾಗಿ ನಿಲ್ಲುವವನಿಲ್ಲ. ಗುಣಗಳಿಂದ ಹೆಚ್ಚಿನವನಾಗಲಿ ಇವನ ಜೊತೆಗೆ ನಡೆಯುವವನಾಗಲಿ ಕಾಣಸಿಗದು ಅಂತ ಲಕ್ಷ್ಮಣ ರಾಮಚಂದ್ರನ ವಿಶೇಷತೆಯನ್ನ ಈ ಪ್ರಾರ್ಥನೆಯಲ್ಲಿ ಅಥವಾ ಪರಿಚಯಿಸುವ ಮಾತಿನಲ್ಲಿ ತೋರಿಸ್ತಾನೆ. ಏವಂ ಏಷಃ ಶ್ರೀರಾಮಚಂದ್ರಃ ದಶರಥಸ್ಯ ಪುತ್ರಃ ಪುರುಷಶ್ರೇಷ್ಠಃ ರಾಮ ಇತ್ಯೇವ ತಸ್ಯ ಲೋಕೆ ನಾಮ ಇಕ್ಷ್ವಾಕುವಂಶ ಪ್ರಭವೋ ರಾಮೋ ನಾಮ ಜನೈಶ್ರುತ ಇತ್ಯೇವ ಜನಾಃ ಇಕ್ಷ್ವಾಕುಕುಲ ತಿಲಕಂ ಶ್ರೀರಾಮಚಂದ್ರಂ ಶ್ರೀರಾಮನಾಮ್ನಾ ಏವ ಜಾನಂತಿ. ಏತಸ್ಮಾದನ್ಯಃ ಶ್ರೀ ರಮಾಕಾಂತಾತ್ ನಾರಾಯಣಾದನ್ಯಃ ಕಶ್ಚನ ಪುರುಷಃ ಏತೇನ ಸಮಃ ಭವಿತುಮರ್ಹತಿ ಇತಿ ಅತ್ರ ಪ್ರಸ್ತೌತಿ ಲಕ್ಷ್ಮಣಃ ಹನುಮಂತಂ ಪ್ರತಿ ರಾಮಕಥಾಂ ರಾಮಸ್ವರೂಪಂ ರಾಮಗುಣಾನ್ ಪರಿಚಾಯತಿ. ರಾಜ್ಞಃ ಷಷ್ಠಿ ಏಕ ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ಷಷ್ಠಿ ಏಕ ರಾಜಾ ರಾಜಾನೌ ರಾಜಾನಃ ರಾಜ್ಞಃ ರಾಜ್ಞೋಃ ರಾಜ್ಞಾಂ. ದಶರಥಸ್ಯ ಷಷ್ಠಿ ಏಕ ಅಂಗ ಸಂಬೋಧನಾ ಪ್ರಥಮ ಪುತ್ರಃ ಪುಲ್ಲಿಂಗ ಪ್ರಥಮ ಏಕ ಪುರುಷರ್ಷಭಃ ಪುರುಷೇಷು ಋಷಭಃ ಪುಲ್ಲಿಂಗ ಪ್ರಥಮ ಏಕ ಅಯಂ ಪುಲ್ಲಿಂಗ ಪ್ರಥಮ ಏಕ ಪುತ್ರೋಯಂ ಪುತ್ರೋ ಅಯಂ ಪೂರ್ವರೂಪ ಸಂಧಿ ರಾಮಃ ಪುಲ್ಲಿಂಗ ಪ್ರಥಮ ಏಕ ನಾಮ ಅವ್ಯಯ ರಾಮಃ ನಾಮ ರಾಮೋ ನಾಮ ಉಕಾರಾದೇಶ ವಿಸರ್ಗ ಸಂಧಿ ರಮಾಕಾಂತಾತ್ ರಮಾಯಾಃ ಕಾಂತಃ ತಸ್ಮಾತ್ ಷಷ್ಠಿ ಪಂಚಮಿ ಭಕ್ತಿ ಏಕವಚನ ಅನ್ಯಃ ಪುಲ್ಲಿಂಗ ಪ್ರಥಮ ಏಕ ರಮಾಕಾಂತಾತ್ ಅನ್ಯಃ ರಮಾಕಾಂತಾದನ್ಯಃ ಜಷ್ಟ್ವಸಂಧಿ ನ ಅಸ್ಯ ನಾಸ್ಯ ಪೂರ್ವ.
ಸವರ್ಣ ದೀರ್ಘ ಸಂಧಿ, ನ ಅವ್ಯಯ ಅಸ್ಯ ಷಷ್ಠಿ ಏಕ, ಸಮಃ ಪುಲ್ಲಿಂಗ ಪ್ರಥಮ ಏಕ, ಗುಣೈಃ ಪುಲ್ಲಿಂಗ ತೃತೀಯ ವಿಭಕ್ತಿ ಬಹುವಚನ. ಶುಭ ಅವರು, ಶುಭ ಜಯತೀರ್ಥ ಅವರು. ಕಿರೀಟಂ ಕೀಟವತ್ಯಕ್ತ್ವಾ.
ಕಿರೀಟಂ ಕೀಟವತ್ಯಕ್ತ್ವಾ. ಕಿರೀಟಂ ಕೀಟವತ್ಯಕ್ತ್ವಾ.
ಮಹಾರಾಜ್ಯೈಕಲಕ್ಷಣಂ.
ಮಹಾರಾಜ್ಯೈಕಲಕ್ಷಣಂ. ಮಹಾರಾಜ್ಯೈಕಲಕ್ಷಣಂ.
ಗುರೋರ್ನಿಯೋಗಂ ಶಿರಸಾ.
ಗುರೋರ್ನಿಯೋಗಂ ಶಿರಸಾ. ಗುರೋರ್ನಿಯೋಗಂ ಶಿರಸಾ.
ವಹನ್ ವನಮುಪಾಯಯೌ.
ವಹನ್ ವನಮುಪಾಯಯೌ. ವಹನ್ ವನಮುಪಾಯಯೌ.
ರಾಮಚಂದ್ರಸ್ಯ ಮಹತ್ವಂ ಪರಿಚಾಯತಿ ಲಕ್ಷ್ಮಣಃ ಪುನಃ ಸಿಂಹಾಸನದ ಮೇಲೆ ಕೂಡುವ ಪಟ್ಟಾಭಿಷೇಕದ ಸಂದರ್ಭವನ್ನ ಲಕ್ಷ್ಮಣ ಉಲ್ಲೇಖಿಸ್ತಾ ಅಲ್ಲಿಯ ಕಪಿ ಸಭೆಗೆ ತಿಳಿಸ್ತಾ ಇದ್ದಾನೆ. ಮಹಾರಾಜ್ಯೇಕ ಲಕ್ಷಣಂ ಕಿರೀಟಂ ಕೀಟವ ತ್ಯಕ್ತ್ವಾ. ಸಮಗ್ರ ದೇಶದ ಆಧಿಪತ್ಯ ಅದು. ಕೇವಲ ಈಗ ಇವರು ಎಲ್ಲಿ ನಿಂತಿದ್ದಾರೋ ಕಿಷ್ಕಿಂಧೆಯಲ್ಲಿ, ಅದೂ ಕೂಡ ಅಯೋಧ್ಯೆಗೆ ಸಂಬಂಧಪಟ್ಟದ್ದೇ. ಅಯೋಧ್ಯೆಗೆ ಸಂಬಂಧಪಡದ ರಾಜ್ಯವೇ ಇಲ್ಲ. ಆದ್ರೆ ಏನು ಅಂದ್ರೆ ಎಲ್ಲದರ ಮೇಲೆ ಅವರು ನೇರ ಹಿಡಿತವನ್ನ ಅಪೇಕ್ಷಿಸ್ಲಿಲ್ಲ. ನೀವೆಲ್ಲರೂ ನಿಮ್ಮ ನಿಮ್ಮ ಕೈಂಕರ್ಯವನ್ನ ನಡೆಸಿ, ಅಧರ್ಮದ ದಾರಿಯಲ್ಲಿ ನಡೆದರೆ ಮಾತ್ರ ಅದಕ್ಕೆ ಸರಿಯಾಗಿ ಶಿಕ್ಷೆಯನ್ನು ಎದುರಿಸ್ಬೇಕಾಗತ್ತೆ, ಅಥವಾ ಆ ಸಮಸ್ಯೆಯನ್ನ ನೀವು ಅನುಭವಿಸಬೇಕಾಗತ್ತೆ. ಅದರಿಂದಾಗಿ ದಶರಥನಿಗೆ ನೀವು ಅಡಿಯಾಳಾಗಿಯೇ ನಿಮ್ಮ ನಿಮ್ಮ ರಾಜ್ಯಭಾರವನ್ನ ಯಶಸ್ವಿಯಾಗಿ ನಡೆಸಿ ಅನ್ನುವುದು ಒಪ್ಪಂದ. ಅದರಿಂದಾಗಿ ದೇಶಾದ್ಯಂತ ಎಲ್ಲಾ ಮೂಲೆಯ ಅಧಿಕಾರ ವರ್ಗವೂ ಕೂಡ ದಶರಥನಿಗೆ ಅತ್ಯಂತ ಪ್ರೀತಿಯಿಂದಲೇ ಮಣಿದಿತ್ತು. ಅದನ್ನ ಆ ರಾಜ್ಯವನ್ನ ರಾಮಚಂದ್ರನಿಗೆ ಒಪ್ಪಿಸುವುದು ಅಂತ ತೀರ್ಮಾನ ಆಗಿ ರಾತ್ರಿಯೆಲ್ಲ ವ್ರತದಲ್ಲಿ ಕುಳಿತು ಬೆಳಿಗ್ಗೆ ಎದ್ದೇಳುವಷ್ಟರಲ್ಲಿ ಕೈಕೇಯಿಯ ಪ್ರಸಂಗದಿಂದಾಗಿ ರಾಮಚಂದ್ರನಿಗೆ ವನವೇ ಗತಿ ಅನ್ನುವ ಸ್ಥಿತಿ ಬಂದಾಗಲೂ ಕೀಟವತ್ಯಕ್ತ್ವ, ಯಾವುದೋ ಒಂದು ಕೀಟ ಹೀಗೆ ಹಾರು ಹೋಗುವಾಗ ಅದಕ್ಕೆ ನಾವು ಮಹತ್ವ ಕೊಡುವುದಿಲ್ಲ.
ಅದರ ಲಕ್ಷಣ ಏನು? ಮಹಾರಾಜ್ಯೈಕ ಲಕ್ಷಣಂ, ಅತ್ಯಂತ ದೊಡ್ಡದಾದ ಅಧಿಕಾರದ ವಲಯ, ರಾಜ್ಯಾಧಿಕಾರದ ವಲಯ ಏನಿತ್ತೋ ಅದಕ್ಕೆ ಚಿನ್ನಭೂತಂ, ಲಕ್ಷಣಭೂತವಾದ ಕಿರೀಟವನ್ನ ಕೀಟವತ್, ಒಂದು ಕ್ಷುದ್ರ ಜಂತು ನಾವು ಕೂತಲ್ಲಿ ಹೀಗೆ ಹೋಗ್ತಾ ಇದ್ರೆ ನಾವು ಅದರ ಮೇಲೆ ಏನು ತಲೆ ಕೆಡಿಸ್ಕೊಳ್ದ್ರೆ ಅದು ಅದ್ರ ಪಾಡಿಗೆ ಹೋಗುತ್ತೆ. ನಾವು ಯೋಚನೆ ಮಾಡ್ಬೇಕಾದ ದೊಡ್ಡ ಕೀಟ ನಾನು ಕೂತು ಚಾಕಕ್ಕೆ ಯಾಕೆ ಬಂತು, ಅದರ ಮೇಲೆ ಯುದ್ಧ ಸಾರ್ತೇನೆ, ಅದನ್ನ ಗಡಿಪಾರು ಮಾಡ್ತೇನೆ ಅಂತ ಯಾವನಾದ್ರೂ ಒಬ್ಬ ಎಚ್ಚರ ಇದ್ದವನು, ಪ್ರಜ್ಞೆ ಇದ್ದವನು, ತಲೆ ನೆಟ್ಟಗಿದ್ದವನು ಯೋಚನೆ ಮಾಡ್ತಾನ? ಇಲ್ಲ. ಕೀಟವನ್ನ ಅನಾಯಾಸವಾಗಿ ಸಾಮಾನ್ಯ ವ್ಯಕ್ತಿಯು ಕೂಡ ಅದನ್ನ ಅದರ ಪಾಡಿಗೆ ಬಿಟ್ಟು ಹೋಗ್ಲಿಕ್ಕೆ ಬಿಡ್ತಾನೆ. ಇಡೀ ದೇಶದ ಆಧಿಕಾರಿಕ ವರ್ಗವನ್ನ, ಅಧಿಕಾರದ ವಲಯವನ್ನ ರಾಮಚಂದ್ರ ತನ್ನ ಪಾಡಿಗೆ ತಾನು ಕೀಟ ಹೊರಟು ಹೋದ್ರೆ ಅದರ ಬಗ್ಗೆ ಹೇಗೆ ತಲೆಸಿಕೊಳ್ಳದೆ ಆರಾಮವಾಗಿ ಒಬ್ಬ ವ್ಯಕ್ತಿ ಇರಬಲ್ಲನೋ, ಹಾಗೆ ರಾಮಚಂದ್ರನು ತನ್ನ ಹಣೆಯಲ್ಲಿ ಒಂದೇ ಒಂದು ಅಧಿಕಾರ ತಪ್ಪಿ ಹೋಯಿತು ಅನ್ನುವ ನೋವಿನ ಗೆರೆ ಇಟ್ಟುಕೊಳ್ಳದೆ ಬದುಕನ್ನ ನಡೆಸಿದ. ಇದು ಲಕ್ಷ್ಮಣ ರಾಮನಿಗೆ, ಹನುಮಂತನಿಗೆ ರಾಮನ ಪರಿಚಯವನ್ನು ಕೊಟ್ಟ ಬಗೆ. ಗುರೋರ್ನಿಯೋಗಂ ಶಿರಸ, ತಂದೆ ಗುರುಸ್ಥಾನದಲ್ಲಿ ಬರ್ತಾನೆ. ಯಾಕೆಂದ್ರೆ ಅನೇಕ ವಿಷಯಗಳನ್ನ ಉಪದೇಶ ಮಾಡುವವ ತಂದೆ, ತಾಯಿ ಪ್ರಧಾನ ಗುರು. ಅದರ ತಂದೆ ಗುರು ಅನ್ನೋದು ಇನ್ನೂ ಎರಡು ಮೂರು ಕಾರಣಗಳಿಗೆ. ಒಂದು ದೇಶದ ರಾಜನಾಗಿ, ಇನ್ನೊಂದು ತನಗೆ ತಂದೆಯಾಗಿ, ಮತ್ತೊಂದು ವಿದ್ಯೆ ಕೊಟ್ಟ ಗುರುವಾಗಿ. ಆ ಗುರುತ್ವದಿಂದ ತಂದೆಯ ಮಾತನ್ನು ನಡೆಸಿಕೊಡಬೇಕು. ಗುರೋರ್ ನಿಯೋಗಂ, ನಿಯೋಗ ಅಂದ್ರೆ ಆದೇಶ, ಗುರುಗಳ ಆದೇಶವನ್ನು ಶಿರಸಾವಹನ್, ಸ್ವಲ್ಪವೂ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡದೆ, ನಾನು ಯಾಕೆ ಹೋಗ್ಬೇಕು, ಏನ್ ತರ್ದಿದ್ದೆ ನನಗೆ, ನೀವು ಹೇಳಿದ್ದೆಲ್ಲ ಕೇಳ್ಬೇಕಾ ನಾನು, ನನಗೆ ನನ್ನದೇ ಆದ ಒಂದು ಅಭಿಪ್ರಾಯವನ್ನ ಮಂಡಿಸ್ಲಿಕ್ಕೆ ಅವಕಾಶ ಇಲ್ವಾ, ನೀವು ಹೇಳಿದ್ದೆಲ್ಲ ಕೇಳ್ಕೊಂಡಿರ್ಲಿಕ್ಕೇನು ನಿಮ್ಮ ಹಿಂದಿನವ್ರ ತರನ ಅಂತ ಒಂದೇ ಒಂದು ವಾಪಸ್ಸು ಮಾತು ಆಡದೆ ವನಂ ಉಪಾಯಯೌ, ಕಾಡನ್ನ ಸೇರಿಕೊಂಡ. ಉಪಾಯಯೌ ಬಹಳ ಆಸಕ್ತಿಯಿಂದಲೇ ಸೇರಿದ. ಬಾಯಲ್ಲಿ ಕೆಲವೊಂದ್ಸರ್ತಿ ಕೆಲವರಿಗೆ ಏನಂದ್ರೆ ಬಾಯಲ್ಲಿ ಏನು ಹೇಳಲ್ಲ, ಮನ್ಸಲ್ಲೇ ಬೈಕೋತಾ ಇರ್ತಾರೆ, ಯಾಕಾದ್ರೂ ಈ ಅಧಿಕಾರದ್ದೆಲ್ಲ ಸುಮ್ನೆ ತಲೆ ಕೆಡಿಸ್ಕೊಳ್ಬೇಕಿತ್ತು, ಹೀಗಾಗೋಯ್ತಲ್ಲ ಏನ್ ಮಾಡುದು ಅಂತ ಅವರು ಒಳಗಿಂದ ಬೈಕೋತಾರೆ ಕೆಲವರು. ರಾಮಚಂದ್ರ ಹೊರಗಿನಿಂದ ಆಗಲಿ ಅಲ್ಲ ಒಳಗಿನಿಂದ ನಿಮ್ಗೆ ಹೇಗ್ ಗೊತ್ತಾಯ್ತು? ಎಷ್ಟೇ ಮುಚ್ಚಿಟ್ರು ಯಾವಾಗ್ಲೋ ಒಂದು ಸರ್ತಿಯಾದ್ರೂ ಕೂಡ ಅಧಿಕಾರ ತಪ್ಪಿದ್ದರ ಬಗ್ಗೆ ಅಸಹನೆ ಅಂತ ಅನ್ನೋದು ಯಾವುದೋ ಒಂದು ರೀತಿಯಿಂದ ಮನುಷ್ಯನಾದವನಿಗೆ ಅದು ಎಕ್ಸ್ಪ್ಲೋರ್ಡ್ ಆಗಿಯೇ ಆಗುತ್ತೆ. ಇದೊಂದು ಅಂತಲ್ಲ, ಯಾವುದೇ ತರದ ಜೀವನದ ಅನೇಕ ಬೇಗುದಿಗಳು ಅಸಹನೆ ರೂಪದಲ್ಲಿ ಏನೇನೋ ಕ್ರಿಯೆಗಳಾಗಿಯೋ, ಕೆಲವೊಮ್ಮೆ ಏನೇನೋ ಇನ್ಯಾರಿಗೋ ಮಾತಾಡಿಯೋ ಅಥವಾ ಇನ್ಯಾವುದೋ ಒಂದು ವಿಷಯದಲ್ಲಿ ಅವರನ್ನ ಅಲ್ಲಗಳೆದೋ ನಮ್ಮ ಅಸಹನೆಯನ್ನ ಹೊರಗೆ ಹಾಕ್ತೇವೆ. ರಾಮಚಂದ್ರ ಒಂದೇ ಒಂದು ಬಾರಿ ತನ್ನ ರಾಜ್ಯಾಧಿಕಾರ ಕೈ ತಪ್ಪಿದ್ದರ ಕುರಿತಾಗಿ ಛೆ ಹೀಗಾಗಬಾರದಿತ್ತು ಅಂತ ಮನಸ್ಸಿನಲ್ಲಿಯೂ ಕೂಡ ಅಂದುಕೊಳ್ಳಲಿಲ್ಲ. ಮುಖದಲ್ಲಿ ನೋವಿನ ಗೆರೆಯೇ ಇರ್ಲಿಲ್ಲ, ನಗುತ್ತಾನೇ ಇರ್ಕೊಂಡ್ ಬಂದ ಅಷ್ಟೇ. ಅದು ಕೆಲವೊಂದ್ ಸರ್ತಿ ಏನಂದ್ರೆ ಆಮೇಲೆ ನಗುದು ಬೇರೆ. ಈ ನಮ್ಮ ರಾಜಕಾರಣಿಗಳು ಕ್ಯಾಮರಾದ ಮುಂದೆ ಬಂದಾಗ ನಗುವ ಅಂಶ ಬೇರೆ. ಪರಸ್ಪರ ವಿರುದ್ಧ ಇರ್ತಾರೆ, ಪಕ್ಷದಲ್ಲೇ ಇರ್ತಾರೆ, ಒಂದೇ ಸೀಟನ್ನ ಹಂಚಿಕೊಳ್ಬೇಕಾದ ಪರಿಸ್ಥಿತಿ ಇರುತ್ತೆ. ಇಬ್ರು ಜಾರಿದ್ರು ಕೂಡ ಇಬ್ರು ಕೈ ತಪ್ಪುತ್ತೆ ಅನ್ನುವ ಕಾರಣಕ್ಕೋಸ್ಕರ ಒಂದ್ ಸೀಟಲ್ಲಿ ಕೂತಿರ್ತಾರೆ. ಆದ್ರೆ ಒಬ್ರಿಗೊಬ್ರಿಗೆ ಒಳಗಿನಿಂದ ಅಬದ್ಧ ಎಣ್ಣೆ ಸೀಗೆಯಂತಹ ದ್ವೇಷ ಇದ್ದಾಗ್ಲೂ ಕಾಡುವಂತೆ ಕಾಣುವ ಸ್ಥಿತಿ ಅಲ್ಲ ರಾಮಚಂದ್ರನದ್ದು. ಯಾವ ವಿಷಯದಲ್ಲೂ ಯಾರಲ್ಲಿಯೂ ವಿಭಿನ್ನ ಮನಸ್ಕತೆಯನ್ನ ಅಕಸ್ಮಾತ್ ಮನುಷ್ಯನಾಗಿ ಕೆಲವೊಮ್ಮೆ ಬಂದ್ರೂ ಕೂಡ ಅದನ್ನ ಪರಿಹರಿಸಿಕೊಳ್ಳುವಷ್ಟು ಉದಾತ್ತ ಚಿಂತನೆ, ಉದಾರ ಮನಸ್ಸು ರಾಮಚಂದ್ರನಿಗೆ ಇತ್ತು. ಆದ್ರಿಂದ ಅವನು ಗುರುಗಳ ಆದೇಶ ಶಿರಸ ತಲೆ ಕೊಟ್ಟು ವಹನ್ ವನಂ ಉಪಾಯಯೌ, ಕಾಡಿಗೆ ಪ್ರೀತಿಯಿಂದ ನಡೆದ. ಉಪಾಯಯೌ ಉತ್ಕೃಷ್ಟವಾದ ಮನಸ್ಥಿತಿಯಲ್ಲೇ ನಡೆದ ಅಂತ ಅರ್ಥ. ಉಪಾಯಯೌ ಅಂದ್ರೆ, ಇಲ್ಲಾಂದ್ರೆ ಯಯೌ ಸಾಕಿತ್ತು, ಹೋದ. ಆಯಯೌ ಗಮನ ಕೊಟ್ಟು ಹೋದ. ಉಪಾಯಯೌ ಎತ್ತರದ ಮನಸ್ಥಿತಿಯಲ್ಲಿ ಕಾಡಿನ ವಿಷಯದ ಬಗ್ಗೆ ಅರಿತುಕೊಂಡೇ ಅಲ್ಲಾಗ ಕೆಲವೊಂದ್ ಸರ್ತಿ ಉದ್ವೇಗದಲ್ಲಿ ಏನು ನನಗೆ ನಿಮ್ಮ ರಾಜ್ಯವೂ ಬೇಡ, ನಮಗೆ ಅದು ಬೇಡ, ಇದು ಬೇಡ ಅಂತ ಒಂದು ಹೆಸರಿನ ಒಂದು ತ್ಯಾಗ ಮಾಡಿದೆ ಅನ್ನೋ ದೊಡ್ಡತನ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಿ ಹೋಗಿ, ಅಯ್ಯೋ ಆಮೇಲೆ ಅದೇನೋ ಆಗತ್ತೆ ಅಂತ ಅನ್ಕೊಂಡ್ ಮಾಡಿದ್ರೆ ಜನರ ಪ್ರೀತಿ ಬಿಡು, ನಾವು ಹೋದ ಮೇಲೆ ಯಾರು ನಮ್ಮನ್ನ ಮರ್ತೇ ಬಿಟ್ರು ಅನ್ನೋ ಸ್ಥಿತಿಗೋಸ್ಕರ ಮಾಡ್ದಾಗಾಯ್ತಲ್ವಾ ಅಂತ ಕೆಲವರು ಮಾಡುವುದಿರುತ್ತೆ. ಮಾಡ್ಬೇಕಾದ ಪ್ರಸಂಗವನ್ನ ತಂದ್ಕೊಳ್ತಾರೆ. ರಾಮಚಂದ್ರ ಹಾಗೂ ಅಲ್ಲ, ಆಗ ಉದ್ದಟತನದಿಂದಲೋನು ನಿಮ್ದೇನ್ ಬೇಕು ಯಾರಿಗ್ ಬೇಕು ಅಂತ ಅದರ ಬಗ್ಗೆ ಅಸಹಕಾರನು, ಅಥವಾ ಯಾಕೆ ಹೀಗಾಯ್ತು ಇವರೆಲ್ಲ ಹೀಗ್ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಒಳಗಿನಿಂದ ಬೇಸರವೋ ಅಥವಾ ಬಾಯಿಯಿಂದಲೇ ಅದರ ಎಕ್ಸ್ಪ್ರೆಷನ್ನು ಏನೂ ಇಲ್ಲ. ಉಪಾಯಯೌ, ಅದಕ್ಕೋಸ್ಕರ ಉಪ ಆ ಯಯೌ ಅಂತ ಬಿಡಿಸಿ ಹೇಳಿದ್ದು. ಕಿರೀಟಂ ಮಹಾರಾಜ್ಯೈಕ ಲಕ್ಷಣಂ ಲಕ್ಷಣಭೂತಂ ಅಧಿಕಾರಂ ಕಿರೀಟಂ ರಾಮಚಂದ್ರ ಕೀಟವತ್ ತ್ಯಕ್ತ್ವಾ ಗುರೋಃ ದಶರಥಸ್ಯ ಆದೇಶಂ ಮನಸಿ ಕೃತ್ವಾ ಶಿರಸಿ ಧೃತ್ವಾ ತದ್ವಿಷಯೇ ಕದಾಚಿದಪಿ ವಚೋಭಂಗಂ ನ ಕರೋಮೀತಿ ಮನಸಿ ಧ್ಯಾತ್ವಾ ವನಂ ಏವ ಅಗಚ್ಚತ್.
ಕಿರೀಟಂ ದ್ವಿತೀಯ ವಿಭಕ್ತಿ ಏಕವಚನ. ಕೀಟವತ್ ಕೀಟ ಇವ. ತ್ಯಕ್ತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ. ಮಹಾರಾಜ್ಯೈಕ ಲಕ್ಷಣಂ ಮಹತ್ ರಾಜ್ಯಂ ಮಹಾರಾಜ್ಯಂ. ಮಹಾರಾಜ್ಯಸ್ಯ ಏಕಂ ಲಕ್ಷಣಂ ಮಹಾರಾಜ್ಯೈಕ ಲಕ್ಷಣ. ಕಿಂ ತತ್ ಕಿರೀಟಂ. ಮಹಾರಾಜ್ಯೈಕ ಲಕ್ಷಣಂ ಕಿಂ ತತ್ ಕಿರೀಟಂ. ನಾನು ಕಿರೀಟಂ ನಪುಂಸಕಲಿಂಗ ಹೇಳಬೇಕಿತ್ತು, ಪುಲ್ಲಿಂಗ ಹೇಳಿದೆ. ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ಮಹಾರಾಜ್ಯೈಕ ಲಕ್ಷಣಂ ದ್ವಿತೀಯ ವಿಭಕ್ತಿ ಏಕವಚನ. ಗುರೋಹ ನಿಯೋಗಂ, ಗುರೋಹ ಷಷ್ಠಿ ಏಕ, ನಿಯೋಗಂ ದ್ವಿತೀಯ ಏಕ, ಶಿರಸಾ ತೃತೀಯ ಏಕ, ವಹನ್ ಶತ್ರು ಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ವನಂ ದ್ವಿತೀಯ ಏಕ, ಉಪಾಯಯೌ ಉಪ ಆ ಯಯೌ ಯಾ ಪ್ರಾಪಣೆ ಇತಿ ಧಾತೋಃ ಲಿಟ್ ಪ್ರಥಮ ಏಕ. ಅಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಮತ್ತೆ ನಾಳೆ ಮುಂದಿನ ಶ್ಲೋಕಗಳಿಗೆ ಜೊತೆಯಾಗೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸ ಇಂದ್ರಿಯ ಇರುವ ಬುದ್ಧಿಯ ಆತ್ಮನಾವಾನಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ನಮಸ್ಕಾರ.